ಮೈಯನ್ನು ಮುಟ್ಟಿದ ನಾಯಿ, ಮೈಯನ್ನು ಮುಟ್ಟಿದ ನಾಯಿ, ನಿನ್ನಯ ಕೈಯನ್ನು ಮುರಿದಿರುವೆ, ನಿನ್ನಯ ಕೈಯನ್ನು ಮುರಿದಿರುವೆ. ಕೈಯನ ಕೇಳುವ ನಾನೆಂತೆಂದು ಪೆರಲಿಯನೆ ಸಾರಿದಳು. ಮೈಯ ಮುಟ್ಟಿದ ನಾಯಿ.
ಏನಾಯ್ತು? ಏನಾಯ್ತು?
ಏನಾಯ್ತಮ್ಮ?
ನಾಯಿ ತಮ್ಮ ನೀಡು. ನಿನ್ನ ಕುಟುಂಬದವರೆಲ್ಲ ನಾಯಿ ತಮ್ಮ ಅಂತ ಅಲ್ವಾ? ಇನ್ನೇನು ಅಪ್ಪನಿಗೆ ಪ್ರಸಾದ ಕೊಡಬೇಕು ಎನ್ನುವ ಹಾಗೆ ಮುಂದಾದೆ.
ಹಾ
ಅಷ್ಟೊತ್ತಿಗೆ ನನ್ನ ಕೈಯನ್ನು ಯಾರೋ ತಡೆದ್ರು. ಯಾರು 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 ಎನ್ನುವ ಹಾಗೆ ನೋಡಿದ್ರೆ ದಾರಿಯಲ್ಲಿ ಹೋಗುವಂತಹ ಬಿಕಾರಿ ಒಬ್ಬ ಬಂದು ರಾಜಕುಮಾರಿಯಾದಂತಹ ನನ್ನ ಕೈ ಮುಟ್ತಾನೆ ಅಂತ ಅವನಿಗೆ ಎಷ್ಟೋ ಧೈರ್ಯ.
ಹಾ ಹಾ ಮತ್ತೆ ಮತ್ತೆ
ನಾನು ಸುಮ್ಮನೆ ಉಳಿದೆ ಅಂತ ಆದ್ರೆ ನನ್ನ ದೌರ್ಬಲ್ಯ ಎನ್ನುವ ಹಾಗೆ ಕರೆಸಿಕೊಂಡೆ.
ಹೌದು, ಮತ್ತೆ ಹೇಗೆ?
ಅದಲ್ಲ, ಇದಕ್ಕೆಲ್ಲ ಉತ್ತರ ಎಂತದ್ದು ಗೊತ್ತಾ? ಬರೀ ಬಾಯಿ ಮಾತಲ್ಲ.
ಹೇಗೆ?
ರಾಜಕುಮಾರಿಯ ಮೈ ಮುಟ್ಟುವುದಕ್ಕೆ
ಈಗ ಸರಿ ಆಗ್ಲಿಲ್ವಾ? ಬೇಕಿತ್ತ ಇದೆಲ್ಲ? ಹೋದಾಗ ಹೆಣ್ಮಕ್ಳು ಮೈ ಮುಟ್ಟು ಕೆಟ್ಟವ ನಿನಗೆ. ನೀನು ಇಂಥದ್ದು ಮಾಡಬೇಡ.
ಯಾರಿಗೆ ನನ್ನ ಮೇಲೆ ವಿಶ್ವಾಸ ಇದೆ ನನಗಂತೂ ಗೊತ್ತಿಲ್ಲ, ನನ್ನ ಮೇಲೆ ನಿಮಗೂ ವಿಶ್ವಾಸ ಇದೆಯಲ್ಲ, ಅಷ್ಟು ಸಾಕು ಪ್ರಭು.
ಹಾ ಹ್ಮ್ ಹ್ಮ್
ನಿಮ್ಮ ಮಗಳ ಕೈ ಮುಟ್ಟುವುದರ ಮೂಲಕವಾಗಿ ನನ್ನ ಮನಸ್ಸಿನ ಯಾವ ಕಾಮನೆ ತೀರಿಸಿಕೊಳ್ಳುವುದಕ್ಕೆ ಬೇಕಾಗಿ ನಾನು ಕೈ ಮುಟ್ಟಿದ್ದಲ್ಲ, ನಿಮ್ಮ ಮಗಳಿಗಾಗುವಂತ ಅಪಾಯವನ್ನು ತಪ್ಪಿಸುವುದಕ್ಕೆ ಬೇಕಾಗಿ ನಾನು ಕೈ ಹಿಡಿದದ್ದಷ್ಟೇ.
ಹಾ ಹ್ಮ್ ಅಪಾಯ?
ಹೌದು ಪ್ರಭು, ಹೂವಿನ ಪ್ರಸಾದವನ್ನು ನಿಮಗೆ ಕೊಡುವುದಕ್ಕೆ ಬೇಕಾಗಿ ಹೂವಿನ ಬುಟ್ಟಿಗೆ ಕೈ ಇಕ್ತಾ ಇದ್ದು ಅಲ್ಲಿರುವುದು ಹೂವಿನ ಪ್ರಸಾದ ಮಾತ್ರವಲ್ಲ ಪ್ರಭು, ವಿಷಕಾರುವಂತ ಸರ್ಪದ ಮರಿಯನ್ನ ಯಾರೋ ಪಾಪಿಗಳಿರಿಸಿದ್ದಾರೆ.
ಏನಪಾಯ? ಹಾ ಹೌದು. ಮತ್ತೇನು?
ಎಲ್ಲಿ ಯಾರು ನಿಮ್ಮ ಮಗಳಿಗೆ ಕಚ್ಚಿತು ಅಂತಾದ್ರೆ ಅವಳು ಸಾಯ್ತಾಳೆ ಎಂಬ ಕಾರಣಕ್ಕೆ ಬೇಕಾಗಿ ಕೈ ಹಿಡಿದು ತಡೆದ ಬಿಟ್ರೆ ಅವ ಹೇಳಿದ ಹಾಗೆ ಅವನ ದುರ್ಬುದ್ಧಿ ನನಗಿಲ್ಲ ಪ್ರಭು.
ನಿರಂಜನ, ನೀನಾಡುವಂತಹ ಮಾತುಗಳಲ್ಲಿ ವಿಶ್ವಾಸ ಇಲ್ಲ ಎನ್ನುವ ಹಾಗಲ್ಲ, ವಿಶ್ವಾಸ ಬರಬೇಕು ಅಂತಾದ್ರೆ ದೇವಪ್ಪ ಹಾವು
ಪ್ರಭು, ಆ ಹ್ಮ್ ಓ
ಇಲ್ಲ, ಪ್ರಸಾದ ಬಿಟ್ಟಿಲ್ಲ ಹಾವ.
ಪ್ರಸಾದ ಬುಟ್ಟಿಯಲ್ಲಿ
ಏನ್ ದೇವ್ರೆ, ದೇವಸ್ಥಾನದ ಪ್ರಸಾದ ಬುಟ್ಟಿಯನ್ನು ನಾನೇ ಹಿಡ್ಕೊಂಡು ಬಂದವ.
ಏನು
ಹ್ಮ್
ಬಾಳೆಹಣ್ಣು ಎನ್ನುವ ಕಾರಣಕ್ಕಾಗಿ ಬುಟ್ಟಿ ಒಳಗೆ ಕೈ ಹಾಕಿದ್ದೆ, ಮೆತ್ತಗಾಗಿತ್ತು.
ಹ್ಮ್ ಹಾ
ಬಾಳೆಹಣ್ಣು ಕೊಳತೋಯ್ತು ಅಂತ ಕೈ ಹಿಂದೆ ತೆಗೆದೆ, ಮತ್ತು ಕೈ ಮುಂದೆ ಹಾಕಿದ್ರೆ ಆ ಹಾವು ನನಗೆ ಕಚ್ಚಿತ್ತು.
ಹಾ ಹಾ
ಧರ್ಮಕ್ಕೆ ಮದ್ಮಗ ದೇವಪ್ಪ ಸತ್ತೋಗ್ತಿದ್ದ. ಮತ್ತೆ
ಎಂತ ಆಗ್ತಿದ್ದ?
ಆ ಹಾವು ನನ್ ಕಚ್ಚಿತ್ತು, ಮದ್ಮಗ ದೇವಪ್ಪ ಸತ್ತೋಗ್ತಿದ್ದ.
ನಿನಗೆ ಹಾಗೆಲ್ಲ ಹಾವು ಕಚ್ಚುವುದಿಲ್ವ?
ಓ
ನಿನಗೆ ಹಾವು ಕಚ್ಚುವುದಿಲ್ಲ ಅಂದ್ರೆ
ಹೌದು, ಹಾವು ನಮ್ಮ ಕುಟುಂಬದಲ್ಲ ಅದ.
ಹಾಗಲ್ಲ ಮಾರಾಯ, ಹಾವು ನಿನಗೆ ಕಚ್ಚುವುದೇ ಹೌದು ಅಂತಾಗಿದ್ರೆ ದೇವಸ್ಥಾನದಿಂದ ಇಲ್ಲಿ ತನಕ ತರುವಾಗ ಏನಾದ್ರೂ ಮಾಡಿತ್ತಾ?
ಮತ್ತ ಹಾ ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ಏನೂ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ?
ಯಾಕೆ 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 ಯಾಕೆ?
ಯಾಕೆ? ಹಾವಿಗೆ ಹಲ್ಲಿನಲ್ಲಿ ಮಾತ್ರ ವಿಷ.
ಹಾ, ನಮ್ಮ ಮೈ ತುಂಬಾ ದಿವಸ
ನೋಡು ನೋಡು, ಈಗ ನೋಡು.
ಆ ಮಾಡಿದವ್ರು ಬಂದೈತಲ್ಲ.
ಏ ಸ್ವಲ್ಪ ಹಂದಿ ನೋಡು, ಅಲ್ಲಿ ಹಂದಿ ನೋಡು ಅಂದೆ.
ಆ ಆ ಮಹಾರಾಜರೇ, ಹಸಿ ಹಸಿ ಸುಳ್ಳು ಹೇಳ್ತಾವ.
ಏನು ಯಾವ?
ಆವಾಗ ಹಾವು ಅಂತ ಹೇಳ್ದ, ಇವಾಗ ಹಂದಿ ನೋಡು ಅಂತಾನೆ.
ಹ ಹಾಗಲ್ಲ ಅದು.
ಮತ್ತೆ
ಪ್ರಸಾದ ಬುಟ್ಟಿಯನ್ನ ಸರಿಸಿ ನೋಡು.
ಇಲ್ಲ ಪ್ರಭು, ಅವನಿಗೆ ದೊಡ್ಡ ಶಬ್ದ ಅರ್ಥ ಆಗುವುದಿಲ್ಲ.
ಹಾ
ನಾನು ಹೇಳ್ತೇನೆ ಕೇಳು.
ಹಾ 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 ಈಗ ಗೊತ್ತಾಯ್ತು.
ಪ್ರಸಾದದ ಬುಟ್ಟಿಯನ್ನ ಸ್ವಲ್ಪ ಅಲುಗಾಡಿಸಿ ನೋಡು. ಹೇಗೆ?
ಅಲ್ಲಾಡ್ಸ್ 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 ಅಲ್ಲಾಡ್ಸ್, ಮೇಲೆ ಕೆಳಗೆ ಅಲ್ಲಾಡ್ಸ್, ಆಚಿ ಈಚಿ ಅಲ್ಲಾಡ್ಸ್, ಅಡ್ಡೋಯ್ ಅಲ್ಲಾಡ್ಸ್, ಅರ್ಧ ಅರ್ಧ ಅಲ್ಲಾಡ್ಸ್, ಕಡೆ ಚುಚ್ಚುಡಿ ಅಲ್ಲಾಡ್ಸ್.
ನೋಡು.
ಹ್ಮ್ ಮಹಾರಾಜರೇ, ನನಗೆ ಭಯ ಆಗ್ತದೆ ಮಾರ್ರೆ, ನೀವೇ ನೋಡಿ.
ಏನು ನಾನ್ ನೋಡುದು, ನೀನೇನು ಆತ್ಮಹತ್ಯೆ ಮಾಡ್ಕೊಳ್ತೀಯ?
ಹೌದು. ಹಾ
ಮತ್ತೆ ಅದನ್ನೆಲ್ಲ ನಾನ್ ನೋಡುದೇನ?
ಅಲ್ಲ, ಮಹಾರಾಜರಂತೀರಿ ಮರ, ಒಂದು ಹಾವು
ಎಂತ ಹೇಳುದು ನೀನು? ದೇಶದ ಮಹಾರಾಜರಂತೆ ಹಾವು ಓಡಿಸ್ಲಿಕ್ಕಿದ್ದವಲ್ಲ ಅದಲ್ಲ.
ಹಾ
ನಿನ್ನಂತ ನೂರಾರು ಮಂದಿಗಳನ್ನ ಹಾವು ಓಡಿಸುವುದಕ್ಕೆ, ಕಪ್ಪೆ ಹಿಡಿಲಿಕ್ಕೆ ಇಟ್ಟುಕೊಳ್ಳುವವರು.
ಹಾ ಹಾ ಕಪ್ಪೆ ತಿಂತಾರೆ ಇವರು.
ಕಪ್ಪೆ ತಿನ್ಲಿಕ್ಕೆ ನಾನೇನು ಆದೇಶದವನ? ನೋಡು ನೋಡು, ಬೇಗ ನೋಡು.
ಉಪದ್ರ ಮಾಡಬೇಡಿ, ಮೈ ಮೇಲೆ ಬೀಳ್ತಾ ಮತ್ತೆ. ಹಾ ಸುಳ್ಳು ಮರ ಎಂತ ಇಲ್ಲ ಮರ, ಎಂತದಿಂದ.
ಗುಣಗಣಿಯೋ ನೀನಗುದ, ಗುಣಗಣಿಯೋ ನೀನಗುದು ನಿನಗೆಣೆಯಿಲ್ಲ ದಿಟಬಹುದು. ಮನದೊಳು ಮರುಗದೆ ನೀನಿರು ಜೊತೆಯಲ್ಲಿ ಘನಗ್ರಹ ಪದವಿಯ ನೀವೆನು ಕಡೆಯಲ್ಲಿ.
ಅಲಂಕಾರ ಇರಬೇಕು, ಹಾಗಿರಬೇಕು ಕೇಳು. ಅದು ಅವಳ ಜೀವನಕ್ಕೆ ಅಲಂಕಾರವಾಗಿದ್ರೆ ಮಾತ್ರ ಚಂದ. ಅದಕ್ಕೂ ಮಿಕ್ಕಿ ಮೀರಿತು ಅಂತಂದ್ರೆ ಸಮಾಜ ಕೊಡುತ್ತ ಪಟ್ಟ ಏನು ಗೊತ್ತಾ? ದುರಹಂಕಾರ ಎಂಬ ಹಾಗೆ. ರಾಜಕುಮಾರಿ ಅಂತ ನೀನು ಆಡಿದ ಮಾತು ಮಾಡಿದ ಕಾರ್ಯ ಇಟ್ಟಂದ್ರೆ ಹೆಚ್ಚು ಎಂಬ ಸರ್ವಾಧಿಕಾರಿ ಧೋರಣೆಯನ್ನು ಕೈಗೆತ್ತಿಕೊಳ್ತಾ ಇದ್ದೇನೆ ಕೆಟ್ಟ ಹೆಣ್ಣೆ. ನಿನಗೆ ನನ್ನ ಸ್ವಭಾವ ಗೊತ್ತಿಲ್ಲ. ನಾನಾಗೆ ಮತ್ತೊಬ್ಬರ ತಂಟೆಗೆ ಹೋಗುವುದಿಲ್ಲ. ಅವರಾಗೆ ಬರ್ತಾರೆ ಅಂತಾದ್ರೆ ಬಿಟ್ಟ ಇತಿಹಾಸ ನಿರಂಜನನ ಬದುಕಿನಲ್ಲ ಇಲ್ಲ. ನಾನು ಗಂಡು ಮಗನೇ, ಕೊಟ್ಟದನ್ನು ಇಟ್ಟುಕೊಳ್ಳುವ ಜಾಯಮಾನವೇ ನಮ್ಮ ಗಂಡು ಮಕ್ಕಳದ್ದಲ್ಲ. ಆವತ್ತು ನೀನು ಕೊಟ್ಟದ್ದು ಒಂದು ಪೆಟ್ಟು, ಅದಕ್ಕೆ ಪ್ರತಿಯಾಗಿ ನಾನು ಕೊಡ್ತಾ ಇರೋದು.
ಜೀವನ ಜೋಕಾಲಿ ದೇವನ ಸುವಾಲಿ, ಜೀವಿಯ ಜೀವನ ತೇಲುತ್ತ ಮುಳುಗುವ ಹಂಸದ ಪಲ್ಲಕ್ಕಿ, ಅರಳುವ ಮಲ್ಲಿಗೆ ಮಲ್ಲರಿಗೆ ಮಾನವಾಗಿದೆ ಪಲ್ಲಕ್ಕಿ, ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಡಿಲೇ ಪಲ್ಲಕ್ಕಿ, ಧರೆಯೊಳು ಜನಿಸಿದ ದೇವಿಯ ಜೀವನ ಬ್ರಹ್ಮನ hamsapallakki, ಬ್ರಹ್ಮನ hamsapallakki, hamsapallakki.
ಮೊದಲೇ ಪಾತ್ರಗಳಾಗಲಂತ ತಲೆಬಿಸಿಲಿತ್ತ ನನಗೂ ಕೊಟ್ಟೆ ನಾನು. ಏನಾಗಿ ಹೋಯ್ತು, ಏನಾಗಿ ಹೋಯ್ತು, ಏನಾಗಿ ಹೋಯ್ತು?
ಏನಾಗಿ ಹೋಯ್ತೋ, ಏನಾಗಿ ಹೋಯ್ತೋ.
ಆಲೂರು ನಾಗಿ ನಿಮ್ಮ ಅಜ್ಜಿ. ಏ ಅದಲ್ಲ, ನಾನು ಎಣಿಸಿಕೊಂಡದ್ದೇನು, ಇಲ್ಲಿ ಆದದ್ದೇನು?
ಏನಂತೆ
ನನ್ನ ಕೈ ಮುಟ್ಟಿದ್ದಾನೆ ಎನ್ನುವ ಕಾರಣಕ್ಕಾಗಿ ನಾನು ಪ್ರತೀಕಾರ ತೀರಿಸಿಕೊಳ್ಬೇಕು ಅನ್ನೋ ಹಾಗೆ ಯೋಚಿಸಿದ್ರೆ ಆ ಪಾಪಿ ನನ್ನ ಕೆನ್ನೆಗೆ ಹೊಡಿತಾನೆ.
ಯೋಚಿಸಿದ್ರೆ ಪಾಪಿ ಅದು ಎರಡು ಕೆನ್ನೆಗೆ ಹೊಡಿತಾನೆ.
ಹ್ಮ್ ನೀನ್ ನಾಯ್ತು ಅಂತೀನಿ ಸತ್ಯ ಅಲ್ಲ. ನೀನೊಂದು ಈ ವರ್ಷ ಅಂತಂದ್ರೆ ದಂಡು ಕಡಿತೆ ಅಂತ ಯೋಚನೆ ಮಾಡಿದ್ದು ಮಾಡಿದ್ದೆ ಅಂತದಿಲ್ಲ, ಪೆಟ್ಟಿದ್ದೆ.
ಹೇಮ, ಬುದ್ಧಿವಂತಿಕೆ ಅದು.
ಹಾ, ಎಂತದ್ದು?
ನಿನ್ನ ಕೆನ್ನೆಗೆ ಹೊಡೆದ, ನನ್ನ ಬೆನ್ನಿಗೆ ಹೊಡೆದ, ನಾನು ತಪ್ಪಿಸಿಕೊಂಡಿದ್ದದು.
ಹಾ, ಹ್ಮ್, ಯಾಕೆ?
ಹಾ, ನೀನು ಬುದ್ಧಿವಂತಿಕೆ ಮಾಡಿದ ತಪ್ಪಿಕೊಂಡು ಹೋಗಿತ್ತು.
ಹಾ, ಅಂದ್ರೆ ಯಾಕೆ?
ಯಾಕೆ ಗೊತ್ತಾ? ಅವನು ನಿನ್ನ ಕೆನ್ನೆಗೆ ಹೊಡಲಿಕ್ಕೆ ಬಂದಲ್ಲ, ಆವಾಗ ನೀ ಪಕ್ಕನೆ
ಹೌದು, ಹಾ,
ಬೆನ್ನಿಗೆ ಬಿದ್ದಿತ್ತಲ್ಲ.
ನಿನಗೆ ತಿರುಗಿ ನಿಂತ ಅಭ್ಯಾಸ ಇರ್ಬೋದು, ನನಗೆ ಅಭ್ಯಾಸ ಇಲ್ಲ.
ಹ ಓ, ಸುಮ್ಮನಿರ, ಸಾಕು ಮಾಡು, ಮಾತಾಡಬೇಡ ಹೇಮ.
ನನ್ನದೇನಿದ್ರು ನೇರ ನೇರ.
ಇವತ್ತು ಪ್ರಸಂಗ ಪೂರ್ಣ ಹಾಳಾಗಿದೆ.
ಹ್ಮ್,
ಇವತ್ತು ಹಾಳಾದಷ್ಟು ಯಾವತ್ತೂ ಹಾಳಾಗಲಿಲ್ಲ.
ಅಡ್ಡಿಲ್ಲ.
ಯಾಕೆ?
ಯಾಕೆ?
ಇದಕ್ಕೆಲ್ಲ ಕಾರಣ ನೀನೆ.
ಒಳ್ಳೇದಾದ್ರೂ ನಿಂದು.
ಹಾ, ಗೊತ್ತಲ್ಲ?
ಹಾ, ಮತ್ತೆ ಯಾಕೆ?
ಯಾಕೆ ಇವತ್ತು ಹಾಳು ಕೇಳು. ಆ ಪಾಪಿ ಮಗನನ್ನು ಇದೇ ಕತ್ತಿಯಿಂದ ಕೊಚ್ಚಿ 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 ಹಾಗೆ ಇಷ್ಟೊತ್ತಿ ಪ್ರಸಂಗ ಮುಗಿಸಿ ಮನೆ ಹೋಗಿ ಮುಸ್ಕಾಕೊಂಡು ಮಲ್ಕೊತಿದ್ದೆ ಗೊತ್ತಾ ನೀನು?
ಹ್ಮ್, ಅದೇ ಲೆಕ್ಕ ಆಯ್ತು.
ಅಷ್ಟೊತ್ತಿ ಮಧ್ಯೆ ಬಂದ್ಬಿಟ್ಟೆ ಕಚ್ಚಿ ಕಚ್ಚಿ ಅಂತ
ನನಗೆ ಈಗ ಗೊತ್ತಾಯ್ತು ನಿಜವಾಗಿ ನೀನು ಎಷ್ಟು ಕಡಿತಿ ಅಂತ ನನಗೆ ಗೊತ್ತಾಯ್ತು.
ಏನೇಮ? ಹಾ,
ನಿಜವಾಗಿ ಕಡಿಯೋದೇ ಹೌದು ಅಂತ ಆದ್ರೆ ಹೀಗೆ ಅಭಿನಯ ಮಾಡ್ತಿದ್ದು ಇದಾಗಲ್ಲ.
ಹೇ ಹೇ
ಅವನನ್ನ ಕೊಚ್ಚಿ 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 ಎಲ್ಲದಕ್ಕೂ ಕುಂಬಳಕಾಯಿ ಕೊಟ್ಟು.
ಹೇಮ, ತಲೆ ಕಡಿಯುವುದಾದ್ರೆ ಹೀಗೆ, ಹೆಣ ಕಡಿಯುವುದಾದ್ರೆ ಹೀಗೆ.
ಹಾ ಹಾ, ಹಣ ಹೊರಲಿಕ್ಕೆ ಹೋಗ್ರಿ.
ಬೈಕು ಹೋಗುವ.
ಏ ಅದಲ್ಲ, ರಾಜಕುಮಾರ್ ಏನು ಹಾಗೆ ಗೊತ್ತಿದ್ದು ಸಹ ನನ್ನ ಕೆನ್ನೆಗವ ಹೊಡಿತಾನೆ ಅಂತ ಆದ್ರೆ ನಿಂಗೆ ಎಷ್ಟೋ ಆ ಧೈರ್ಯ ಎಲ್ಲಿಂದ ಬಂತು?
ಹಾ, ಮತ್ತೆ ಎಷ್ಟು ಧೈರ್ಯ!
ಅವ ಎಲ್ಲಿಂದ ಬಂದ ಎನ್ನುವುದಕ್ಕಿಂತಲೂ ರಾಜಕುಮಾರಿಯಾದಂತಹ ನನ್ನ ಕೆನ್ನೆಗೆ ಹೊಡೆಯುವುದರ ಮೂಲಕ ನನ್ನ ದ್ವೇಷವನ್ನು ಕಟ್ಟಿಕೊಂಡ ಮಾತ್ರ ಇದ್ದಾನೆ.
ಎಲ್ಲಿಂದ ಬಂದ? ಎಲ್ಲಿಂದ ಬಂದ? ಹಾ ಹಾ ಹೇಮ, ನಿನಗೆ ಮಾತ್ರ ದ್ವೇಷ ಅಲ್ಲ, ನನಗೂ ದ್ವೇಷ ಇದ್ದಾನೆ.
ಏನು? ಹ ಯಾಕೆ?
ಯಾಕಾಗಿ?
ಹ
ನನಗೆ ಬೆನ್ನಿಗೆ ಹೊಡೆದಿದ್ದಾನೆ ಅಂತಲ್ಲ, ಬೇಕಾದ್ರೆ ಮತ್ತೆ ಹೊಡಿ, ಬೆನ್ನು ಕೊಟ್ಟೆ.
ಮತ್ತೆ ಹ ಅಭ್ಯಾಸ.
ಅದಲ್ವೇ, ಆ ಪಾಪಿ ಮಗನ ಮೇಲೆ ನನಗೆ ಒಂಥರ ಸಿಟ್ಟು.
ಹ ಹ ಏನಂದ?
ನನಗೆ ಅವನೇನಂದ, ಪಾಪಿ ಮಗನ ಹೋಗಿ ಹೋಗಿ ನನಗೆ ಸಣ್ಣ ಅಂದಲ್ಲ, ನನಗವ ಸಣ್ಣ ಅಂದಲ್ಲ, ನನಗವ ಎಂತದ್ದೆ?
ಹೆಂಗೆ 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 ಹೆಂಗೆ? ಚಂದ ಕಾಣ್ತದೆ ಮಾಡುವ.
ಯಾರು ಇಲ್ಲ, ಅದೇ ಕೆಲಸವ ಅದಲ್ಲ ಹೇಮ, ನನಗವ ಸಣ್ಣ.
ಎಂತ ತಲೆ ಸರಿ ಉಂಟು ನಿಮಗೆ?
ಯಾವುದು?
ಅವನು ಹೇಳಿದ್ದು ಒಮ್ಮೆ, ನೀ ಹತ್ತು ಬಾರಿ ಹೇಳಿ ಸತ್ಯಲ್ಲ.
ಹಾ ಹೇಮ, ಹೇಳದೆ ಇರ್ಲಿಕ್ಕೆ ಉಂಟೆ, ಬೇರೆ ಏನು ಹೇಳಿದ್ರು ಯೋಚನೆ ಇಲ್ಲ ಆಗಿತ್ತು.
ಏನು? ಹಾ ಹ್ಮ್
ನನಗೆ ಅವ ಸಣ್ಣ ಅಂತ ಹೇಳ್ತಲ್ಲ,
ಹನ್ನೊಂದಾಯ್ತಾ?
ಅದಲ್ಲ ಹೇಮ, ನೀನೇ ಯೋಚನೆ ಮಾಡು.
ಹಾ ಮತ್ತೆ ಆಗುದಪ್ಪ.
ನಿನಗಾದ್ರೂ ಎಲ್ಲಿಯಾದ್ರೂ ಸಣ್ಣ ಅಂತ ಹೇಳಿದೆ
ಹನ್ನೆರಡು ಆಯ್ತಾ? ಇನ್ನು ನಾ ಲೆಕ್ಕ ಮಾಡುದಿಲ್ಲ. ಓ, ಅವರೆಲ್ಲ ಲೆಕ್ಕ ಮಾಡುದು. ಸರಿ, ದಯವಿಟ್ಟು ಒಂದು ಲೆಕ್ಕ ಮಾಡಿಬಿಡಿ.
ಹೇಮ, ಅದಲ್ವೇ, ನೀನು ಯೋಚನೆ ಮಾಡು ಹೇಮ, ಬೇರೆ ಯಾರಿಗೆ ಆಗಲಿ ಏನು ಹೇಳಿ ಬೇಸರ ಆಗುದಿಲ್ಲ, ನನಗೂ ಹಾಗೆ ಬೇಸರ ಆಗುದಿಲ್ಲ.
ಒಂದು ಲೆಕ್ಕ ಮಾಡಿ ಕಳಿಸ್ಕೊಡು ಇಲ್ಲ. ಹಾ ಹಾ ಹಾ
ಹೋಗಿ ಹೋಗಿ ಅವನು ನನಗೆ ಷಂಡ ಅಂತ ಹೇಳಿದ್ದಾನೆ.
ಹೌದಾ?
ಆದ್ದರಿಂದ ಬಿಡುವ ಪ್ರಶ್ನೆ ಇಲ್ಲ.
ಬಿಡುವ ಪ್ರಶ್ನೆ ಇಲ್ಲವೇ ಇಲ್ಲ.
ಖಂಡಿತವಾಗಿ
ನಮ್ಮಿಬ್ಬರ ದ್ವೇಷವನ್ನು ಕಟ್ಟಿಕೊಂಡ ಮಾತನಿದ್ದಾನೆ.
ಖಂಡಿತ ಹೇಮ, ನಮ್ಮ ದ್ವೇಷವನ್ನು ಕಟ್ಟಿಕೊಂಡ ಪರಿಣಾಮವಾಗಿ ಈ ಊರಿನಲ್ಲಿ ಅವನಿಗೆ ಬದುಕುವುದಕ್ಕೆ ಅವಕಾಶವಾಗಬಾರದು.
ಹೌದು. ಹಾ ಹಾ ಖಂಡಿತವಾಗಿ.
ಯಾಕಾಗಿ ಅವರ ಮೈಯನ್ನು ಮುಟ್ಟಿದರು ಎನ್ನುವ ಹಾಗೆ ಯೋಚನೆ ಮಾಡಬೇಕು.
ಪ್ರತಿದಿನ ಪ್ರತಿ ಕ್ಷಣ ಪಶ್ಚಾತ್ತಾಪ ಪಡಬೇಕು.
ಆತ ನರಳಿ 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 ಸಾಯಬೇಕು.
ಯಾಕಪ್ಪ ಇಂಥವರು ಸಾವಾಸ ಮಾಡಿದೆ ಎನ್ನುವಾಗ ಅನಿಸ್ಬೇಕು.
ಅವನಿಗೆ ಕೊಡಬಹುದಾದಂತಹ ಶಿಕ್ಷೆಯಿಂದ.
ಹ್ಮ್.